ಇರುವಂಥ ವಿಷಯ ದಿನಾಲೂ ಕೂಡ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಚರ್ಚೆ ನಿಮ್ಮ ಸುದ್ದಿವಾಹಿನಿ ಮುಖಾಂತರ ನಾವು ಕೂಡ ನೋಡ್ತಾ ಇದ್ದೀವಿ. ಭಾಳ ಖೇದಕರವಾದಂಥ ವಿಷಯ. ದಿನಾಲೂ ಕೂಡ ನಾವು ಆ ಧರ್ಮಸ್ಥಳ ಕ್ಷೇತ್ರದ ಹೆಸರು ಹೇಳ್ತಾ ಧರ್ಮಸ್ಥಳ ಮಂಜುನಾಥನ ಪೂಜಿಸ್ತಾ ಬೆಳೆದಂಥವ್ರು ನಾವೆಲ್ಲ. ಇದೆಲ್ಲ ಘಟನೆಗಳ ನಡೆದನ್ನು ನೋಡಿಕೊಂಡು ನಾವು ಭಕ್ತಾದಿ ವೃಂದದವರು ಒಂದು ಸಮಿತಿನ ಮಾಡಿಕೊಂಡು ನಿನ್ನೆ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ, ಇವತ್ತು ತಮ್ಮ ಜೊತೆ ಪತ್ರಿಕಾಗೋಷ್ಠಿಯನ್ನು ಮಾಡಿ, ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಎಲ್ಲ ಭಕ್ತವೃಂದ ಒಂದು ಮನವಿ ಮಾಡ್ಕೋಬೇಕು ಅಂಥೇಳಿ ಒಂದು ಉದ್ದೇಶ ಮಾಡಲಾಗಿ, ಅದಕ್ಕೆ ಇವತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರ ಮುಖಾಂತರ Bagalkote ಜಿಲ್ಲೆಯ ಎಲ್ಲ ಶ್ರೀ ಧರ್ಮಸ್ಥಳ ಕ್ಷೇತ್ರ ಮಂಜುನಾಥನ ಎಲ್ಲ ಭಕ್ತವೃಂದಕ್ಕೆ ನಾವು ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ತಮ್ಮ ಮೂಲಕ ಕೇಳ್ಕೊಳ್ಳಿಕ್ಕೆ ಬಂದಿದ್ದೀವಿ. ತಾವು ಕೂಡ ನಾಳೆ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಪಾದಯಾತ್ರೆ ಮುಖಾಂತರ ಹೋಗ್ತಾ ಇರ್ತೀವಿ. ತಾವು ಕೂಡ ಬರಬೇಕು. ಈ ಜನರಿಗೆ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರ ನಮಗೆ ಭಾಳ ಮುಖ್ಯ ಅನ್ನುವಂಥ ಮಾತನ್ನು ಹೇಳ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿಗಳ ಸಮಿತಿ Bagalkote ಜಿಲ್ಲೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಪವಿತ್ರ ಧಾರ್ಮಿಕ ಕ್ಷೇತ್ರಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳವೂ ಒಂದು. ಸರಿಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಶ್ರೀ ಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ನಾಮಾಂಕಿತವಾಗಿದೆ. ರಾಜ್ಯದಲ್ಲಷ್ಟೇ ಅಲ್ಲದೆ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ ಹೀಗೆ ದೇಶದ ಬೇರೆ ಬೇರೆ ಕಡೆಗಳಿಂದ ನಿತ್ಯ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಲು ಸುಮಾರು 50,000ದಿಂದ 1 ಲಕ್ಷ ಮಂದಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮ್ರೋಡಿ, ಸಮೀರ್ ಎಮಡಿ, ಸಂತೋಷ್ ಶೆಟ್ಟಿ, ಜಯಂತ್ ಟಿ, ಅಜಯ್ ಅಂಜನ್ ಮತ್ತು ಅವನ ಸಹಚರರು ಸೇರಿಕೊಂಡು ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಪೂಜ್ಯನೀಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬಸ್ಥರ ಹೆಸರಿಗೆ ಕಳಂಕ ತರುವಂತಹ ಕೀಳು ಮಟ್ಟದ ಭಾಷೆಯನ್ನು ಉಪಯೋಗಿಸಿ ವಿಡಿಯೋಗಳ ತುಣುಕುಗಳನ್ನು ತಯಾರಿಸಿ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುತ್ತಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಾಲಯವನ್ನು ಗುರಿಯಾಗಿಸಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುತ್ತಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಾಲಯವನ್ನು ಗುರಿಯಾಗಿಸಿಕೊಂಡು ಯಾವುದೇ ದಾಖಲೆಗಳಿಲ್ಲದೆ ನಿರಂತರವಾಗಿ ಸುಳ್ಳು ಸುದ್ದಿಗಳನ್ನು ಪ್ರಚಾರ ಮಾಡುತ್ತಿರುವುದರಿಂದ ಶ್ರೀ ಕ್ಷೇತ್ರ ಕೋಟ್ಯಾಂತರ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ. ಇದರಿಂದಾಗಿ ಈಗಾಗಲೇ ಸಮಾಜದಲ್ಲಿ ಎರಡು ಬಣಗಳು ನಿರ್ಮಾಣವಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ಇದು ಮುಂದಿನ ದಿನಗಳಲ್ಲಿ ಈ ಪ್ರಕ್ರಿಯೆಯು ಸಮಾಜದಲ್ಲಿ ಉದ್ವಿಗ್ನತೆ ಮತ್ತು ಶಾಂತಿ ಭಂಗಕ್ಕೆ ಕಾರಣವಾಗಬಹುದು. ಅನಾಮಿಕ ವ್ಯಕ್ತಿಯೋರ್ವ ನೀಡಿದ ದೂರಿನ ಆಧಾರದಲ್ಲಿ ರಾಜ್ಯ ಸರ್ಕಾರವು ವಿಶೇಷ ತನಿಖಾ ತಂಡವನ್ನು ರಚಿಸಿ ತನಿಖೆ ನಡೆಸುತ್ತಿರುವುದನ್ನು ಶ್ರೀ ಕ್ಷೇತ್ರದ ಭಕ್ತವೃಂದದವರಾದ ನಾವೆಲ್ಲರೂ ಗೌರವದಿಂದ ಸ್ವಾಗತಿಸುತ್ತೇವೆ. ಆದರೆ ಇದೀಗ ಅನಾಮಿಕ ದೂರುದಾರನನ್ನು ಬಳಸಿಕೊಂಡು ಶ್ರೀ ಕ್ಷೇತ್ರದ ಬಗ್ಗೆ ದಿನಕ್ಕೊಂದು ರೀತಿಯಲ್ಲಿ ತಮ್ಮ ಯೂಟ್ಯೂಬ್, ಫೇಸ್ಬುಕ್ ಮುಂತಾದ ಸಾಮಾಜಿಕ ಜಾಲತಾಣಗಳಲ್ಲಿ ಮೂಲಕ ಸುಳ್ಳು ಮಾಹಿತಿಗಳನ್ನು ಬಿತ್ತರಿಸಿ ಭಕ್ತರಲ್ಲಿ ಗೊಂದಲವನ್ನು ನಿರ್ಮಿಸುತ್ತಿದ್ದಾರೆ. ಕುಮಾರಿ ಸೌಜನ್ಯಾಳಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ದಾಳಿಗೆ ಹೊರಟ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸಮೀರ್ ಎಮಡಿ, ಸಂತೋಷ್ ಶೆಟ್ಟಿ, ಜಯಂತ್ ಟಿ, ಅಜಯ್ ಅಂಜನ್ ಇವರುಗಳು ಷಡ್ಯಂತ್ರ ಹಾಗೂ ಅಪಪ್ರಚಾರ ಮಾಡುತ್ತಿರುವ ಹಿನ್ನೆಲೆ ಏನು? ಸುಳ್ಳು ಆರೋಪ ಮಾಡಲು ಪ್ರಚೋದಿಸುತ್ತಿರುವವರು ಯಾರು? ಈ ತಂಡಕ್ಕೆ ಹಣಕಾಸಿನ ನೆರವು ಎಲ್ಲಿಂದ ಬರುತ್ತಿದೆ ಎಂಬುದನ್ನು ತಿಳಿಯಲು ಸೂಕ್ತ ತನಿಖೆ ನಡೆಸಬೇಕಾಗಿದೆ. ತಮ್ಮ ಮೊಬೈಲ್ಗಳಲ್ಲಿ ಸಾಕ್ಷಿಗಳಿವೆ ಎಂದು ವೇದಿಕೆಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಘಂಟಾಘೋಷವಾಗಿ ಭಾಷಣ ಮಾಡುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸಮೀರ್ ಎಮಡಿ, ಸಂತೋಷ್ ಟಿ, ಸಂತೋಷ್ ಶೆಟ್ಟಿ, ಅಜಯ್ ಅಂಜನ್ ಇವರುಗಳು ವಿಚಾರಣೆಗೆ ಒಳಪಡಿಸಿ ಸತ್ಯಾಸತ್ಯತೆಯನ್ನು ಬಯಲಿಗೆ ಎಳೆಯಬೇಕಾಗಿದೆ. ಈ ನಿಟ್ಟಿನಲ್ಲಿ ಈಗಿರುವ SIT ತಂಡ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತಕ್ಷಣ ತನಿಖೆಯನ್ನು ಕೈಗೊಳ್ಳಬೇಕು ಆಗ್ರಹಿಸುತ್ತೇವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನು ಹರಿಬಿಡುತ್ತಿರುವ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮ ಪ್ರಸಾರವಾಗದಂತೆ ಕ್ರಮ ಕೈಗೊಳ್ಳಬೇಕು. Bagalkote ಜಿಲ್ಲೆಯ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದದವರು ಬುಧವಾರ ದಿನಾಂಕ 13/8/2025 ಬೆಳಗ್ಗೆ 11 ಗಂಟೆಗೆ 36ನೇ ಸೆಕ್ಟರ್ನಲ್ಲಿ ಅಲ್ಪಾಹಾರ ಮಾಡಿಕೊಂಡು ಬಾಬು ಜಗಜೀವನ್ ರಾಮ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದದವರೆಲ್ಲ ಸೇರಿ Bagalkote ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸುತ್ತೇವೆ. ಅಲ್ಲದೆ ಕ್ಷೇತ್ರದ ಗೌರವಕ್ಕೆ ಧಕ್ಕೆ ಬಾರದ ಹಾಗೆ ಕ್ಷೇತ್ರದ ರಕ್ಷಣೆಗೆ ನಾವು ಸದಾ ಸಿದ್ಧರಿದ್ದೇವೆ. ನಾವು ನೀಡಿದ ಮನವಿಯನ್ನು ಗಂಭೀರವಾಗಿ ಪರಿಗಣಿಸುತ್ತಾರೆ ಜಿಲ್ಲಾಧಿಕಾರಿಗಳು ಅಂತ ನಾವು ನಂಬಿದ್ದೇವೆ. ತಾವು ಕೂಡ ಈ ಸುದ್ದಿಯನ್ನು ಎಲ್ಲರಿಗೂ ತಿಳಿಸಬೇಕು. ದಯಮಾಡಿ ತಮ್ಮಲ್ಲಿ ವಿನಂತಿ ಏನಂದ್ರೆ, ಯಾವೊಂದು ಗಿರೀಶ್ ಮಟ್ಟಣ್ಣವ್ರು ಇವತ್ತು ಆಪಾದನೆ ಮಾಡ್ತಾ ಇದ್ದಾನೆ, ಮೊನ್ನೆ ದಿವಸ ಒಂದು TV ಸಂದರ್ಶನದಲ್ಲಿ ತಾವೇ ಈ ಒಂದು ಷಡ್ಯಂತ್ರದ ಸಮಿತಿಯ ಸದಸ್ಯ ಅಂತ ಒಪ್ಕೊಂಡಿದ್ದಾರೆ. ತಮ್ಮ ಮಾಧ್ಯಮಗಳ ಮುಖಾಂತರ ನಮಗೆ ಗೊತ್ತಾಗಿರೋದು ಈ TV ಬೈಟ್ಸಲ್ಲಿ ತಾವು ಒಪ್ಕೊಂಡಿದ್ದಾರೆ. ಈ ಒಂದು ಇದ್ರ ಹಿನ್ನೆಲೆ ಏನು ಅಂದ್ರೆ ಅದಕ್ಕೆ ಉತ್ತರ ಗೊತ್ತಿಲ್ಲ. ಇವರು 7 7 8 8 BMW ಕಾರ್ನೊಳಗೆ 5-5 ಸಾರಿ ಬೆಂಗಳೂರಿಗೆ ಹೋಗ್ತಾರೆ, 5 ಸ್ಟಾರ್ ಹೋಟೆಲ್ನಾಗ ಇರ್ತಾರೆ ಅಂದ್ರೆ ಇದ್ರ ಹಿಂದೆ ಷಡ್ಯಂತ್ರ ಯಾರು, ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗಬೇಕಾಗ್ತದೆ. ಮತ್ತು ಈ ಮುಸುಕುದಾರಿ ಅಲ್ಲಿ 100 ಹೆಣಗಳನ್ನು ಹುಗ್ದೀನಿ, ಇಲ್ಲಿ 100 ಹೆಣಗಳನ್ನು ಹುಗ್ದೀನಿ ಅಂತಾನಲ್ಲ, ಯಾವ ಜಾಗದಾಗ ಹುಗ್ದಿದ್ದಾನ? ರಿಸರ್ವ್ ಫಾರೆಸ್ಟ್ ಒಳಗೆ ಹುಗ್ದಿದ್ದಾನ. ಫಸ್ಟ್ ಅವನ ಮ್ಯಾಗ ಒಪ್ಕೊಂಡಿದ್ದಾನೆ, ಸೋಮೋಟೋ ಕೇಸ್ ಆಗ್ಬೇಕು ಅವನ ಮೇಲೆ. ಈ ಮುಸುಕುದಾರಿ ರಿಸರ್ವ್ ಫಾರೆಸ್ಟ್ ಒಳಗೆ ಮೊದಲು ಅವ ಶವ ಹುಗಿದಿದ್ದೆ ಫಸ್ಟ್ ಮೊದಲನೇ ಅಪರಾಧ. ಫಸ್ಟ್ ಅವ ಒಪ್ಕೊಂಡಾನ ಇಲ್ಲಿ ಹುಗ್ದೀನಿ ಅಂತ, ಸಿಗ್ತದೋ ಬಿಡ್ತದೋ ಅದು ಆಮೇಲೆ. ಅದು ಮೊದಲು ಅವನ ಮೇಲೆ ಸೋಮೋಟೋ ಕೇಸ್ ಆಗಬೇಕು. ಅವನನ್ನು ಮುಂದಿಟ್ಕೊಂಡು ನಾವು ಮಾಡಕತ್ತೀವಿ SIT ಬಗ್ಗೆ ನಮಗೆ ಭಾಳ ಗೌರವ ಅದ, ಆ ತನ್ನ ಕೆಲಸ ತಾನು ಮಾಡಾಕತ್ತದ. ಆದ್ರೆ ಮೊನ್ನೆ ಅವ್ರು TV ಬೈಟ್ಸ್ನೊಳಗೆ ಹೇಳಿದಾನ, TV ಒಳಗೆ ನಾವೆಲ್ಲ ಲೈವ್ ನೋಡಾಕತ್ತೀವಿ, ನಿಮ್ಮ ನಿಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ನಾವೆಲ್ಲ ನೋಡಾಕತ್ತೀವಿ, ಒಂದ್ರೊಳಗೆ ಸಿಗಲಿಲ್ಲ, ಎರಡರೊಳಗೆ ಸಿಗಲಿಲ್ಲ, ಮೂರರೊಳಗೆ ಸಿಗಲಿಲ್ಲ ಅಂತೇಳಿ ಡೈಲಿ ನೋಡ್ತಾ ಇದ್ದೀವಿ. ಆದ್ರೆ ಅವ TV ಬೈಟ್ಸ್ರೊಳಗೆ ಹೇಳ್ತಾನ ಗಿರೀಶ್ ಮಟ್ಟಣ್ಣವ್ರ, ಸಿಗಲಿಲ್ಲ ಅಂತ ಯಾವ ಆಧಾರದ ಮ್ಯಾಗ ಹೇಳ್ತೀರಿ ನೀವು? ಸಿಕ್ಕದ ಅಲ್ಲಿ ಅದ, ನಿಮ್ಗೆ ಗೊತ್ತಿಲ್ಲ, ಅವ್ರು ಮುಚ್ಚಿಟ್ಟಾರ ಅಂತ ಹೇಳ್ತಾನೆ ನಾವು. ಅಂದ್ರೆ ಕಾನೂನಿನ ಮೇಲೆ ಅವನಿಗೆ ವಿಶ್ವಾಸ ಇಲ್ಲ, ನಮಗೆ SIT ಮೇಲೆ ಮತ್ತು ಕಾನೂನಿನ ಮೇಲೆ ವಿಶ್ವಾಸ ಅದ. ಆ ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮದು ಕೂಡ ಹಂಬಲ ಅದ. ಅದಕ್ಕೆ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಶ್ರೀಗಳು ವೀರೇಂದ್ರ ಹೆಗ್ಗಡೆ ಅವರು ಎಂದೂ ಕೂಡ ಅದಕ್ಕೆ ವಿರೋಧ ಮಾಡಿಲ್ಲ. ಫಸ್ಟ್ ಅವರೇ ಹೇಳಿದ್ದು ಇದನ್ನು ತನಿಖೆ ಮಾಡಿರಿ ಅಂತೇಳಿ, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ಇನ್ನು ತನಿಖೆ ಹಂತದಲ್ಲಿ ಇರುವಾಗಲೇ ಇವರೆಲ್ಲರೂ ಕೂಡ ಅಪರಾಧಿ ಭಾವನೆಯಲ್ಲಿ ಅವಾಚ್ಯ ಪದಗಳನ್ನು ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಮತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಬಳಸ್ತಾ ಇದ್ದಾರೆ. ಇದು ಭಾಳ ಖಂಡನಾರ್ಹ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಅದಕ್ಕೆ ಸಾಂಕೇತಿಕವಾಗಿ ನಾವು ಎಲ್ಲ ಭಕ್ತರೊಂದು ಎಲ್ಲ ಕೂಡಿ ನಾಳೆಗೆ ಜಿಲ್ಲಾಧಿಕಾರಿಗಳಿಗೆ ಸಾಂಕೇತಿಕ ಮನವಿಯನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಈ ಸಾಂಕೇತಿಕ ಮನವಿ ಆದಮೇಲೆ ಒಂದು ದಿನಾಂಕನ ನಿಶ್ಚಯ ಮಾಡಿ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಕೂಡ ನಾವು ಒಂದು ಮನವಿಯನ್ನು ಕೊಟ್ಟು, ಆಮೇಲೆ ಈ ವ್ಯಕ್ತಿಗಳು ಏನಿದ್ದಾರೆ, ಈ ವ್ಯಕ್ತಿಗಳು, ಈ ತಂಡದ ಸದಸ್ಯರು, ಇವ್ರ ಮೇಲೆ ನಾವು FIR ಮಾಡ್ತೀವಿ. ಇಲ್ಲಿಂದ ನಮ್ಮ ಜಿಲ್ಲೆಯಿಂದ ನಾವು ಅವರ ಮೇಲೆ FIR ಮಾಡ್ತೀವಿ. ಯಾಕಂದ್ರೆ ಭಕ್ತರೊಂದ ಘಾಸಿ ಆಗ್ಯದ. ಭಕ್ತರಿಗೆ ನೂರಾರು ವರ್ಷಗಳ ಕಾಲ ನೀವು ನೋಡ್ಕೊತ ಬಂದಿರಿ. ಯಾರು ಹೇಳ್ತೀವಿ ನೋಡಪ್ಪ, ನೀ ನಾಳೆಗೆ 1 ಲಕ್ಷ ರೂಪಾಯಿ ಇಸ್ಕೊಂಡು ನಿಂದು ಏನು ಗ್ಯಾರಂಟಿಪ್ಪ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಏ ಮಂಜುನಾಥನ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ ಮಾರ್ರೆ, ಕೊಟ್ಟು ಬಿಡ್ತೀನಿ ಅಂತ. ನಾವು ಬಾಂಡಿನ ಅವಶ್ಯಕತೆ ಇದ್ದಿದ್ದಿಲ್ಲ, ಈ ಕಾಗದ ಪತ್ರಗಳ ಅವಶ್ಯಕತೆ ಇರಲಿಲ್ಲ. ಅವಾಗೆಲ್ಲ ಮಂಜುನಾಥನ ಹೆಸರಿನ ಮೇಲೆ ಈ ಒಂದು ವ್ಯವಹಾರಗಳು ನಡೀತಿದ್ದು. ಯಾರಿಗಾದ್ರೂ ಒಂದು ಹೆಸರುಕೊಂಡು ಓದಿರ್ಬೇಕಾದ್ರೆ ಒಂದು ಸಿಂಗಲ್ ವರ್ಡ್ನಾಗ ಹೋದ್ರೆ ಏನಪ್ಪ ಮಂಜುನಾಥನ ದೇವ್ರ ಹೆಸರಿಟ್ಟರೆ ಅವ್ನಿಗೆ ಹಂಗೆ ಕರಿಬೇಡ ಅಂತಿದ್ರು. ಆದ್ರೆ ಆ ಒಂದು ಭಾವನೆಗಳನ್ನು ಇವತ್ತೆಲ್ಲ ಗಾಳಿಗೆ ತೂರ್ತಾ ಇದ್ದಾರೆ. ಆ ಭಾವನೆಗಳಿಗೆ ಇವತ್ತು ಧರ್ಮಸ್ಥಳಕ್ಕಿದ್ದಾರೆ, ನಾಳೆ ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಾರೆ, ಇನ್ನು ಮುಂದೆ ಬನಶಂಕರಿ ಗುಡಿಗೆ ಬರ್ತಾರೆ, ಇನ್ನು ಬರ್ತಾ ಬರ್ತಾ ಮುಚ್ಕೊಂಡು ಈರಣ್ಣ ಗುಡಿಗೂ ಬರುವಂಥದ್ದು ಏನು ಕಾಲ ಸನ್ನಿಹಿತ ಆಗ್ಯದ, ಯಾವಾಗ ಬೇಕಾದ್ರೂ ಬರ್ಬೋದು. ಇಂಥವ್ರು ಎಲ್ಲ ನಾಸ್ತಿಕರು ಎಲ್ಲರೂ ಒಂದೇ ಜಾಗದಾಗ ಕೂಡಿಬಿಟ್ಟಿದ್ದಾರೆ. ಇದೊಂದು ಷಡ್ಯಂತ್ರ ನಡೆದದ. ಅದಕ್ಕೆ ನಮಗೆ ಆ ಕಾನೂನು ರೀತಿಯಿಂದ ಅದು ಏನು ಉತ್ತರ ಬರ್ತದೆ ಅದನ್ನೆಲ್ಲರೂ ಕೂಡ ಸ್ವೀಕಾರ ಮಾಡೋಣ. ಅಲ್ಲಿವರೆಗೆ ಇವ್ರು ಏನು ಅವಾಚ್ಯ ಪದಗಳನ್ನು ಬಳಕೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ವಿಡಿಯೋಗಳನ್ನು ಹರಿಬಿಡಕತ್ತಾರ ಅಂಥವ್ರಿಗೆ ಮೂಗುದಾರ ಹಾಕಬೇಕು ಅಂತೇಳಿ ಕಾನೂನಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ. ಅದೇನು ನಮಗೆ ತೀರ್ಪು ಬರ್ತದೆ ಅದನ್ನ ಎಲ್ಲರೂ ಕೂಡ ಧರ್ಮಸ್ಥಳ ಮಂಜುನಾಥನ ಸಾಕ್ಷಿಯಾಗಿ ನಾವೆಲ್ಲ ಒಪ್ಕೊಳ್ಳೋಕೆ ತಯಾರಿದ್ದೀವಿ ಅನ್ನುವಂಥ ಮಾತನ್ನು ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ ಸರ್.